ನಮಸ್ಕಾರ ಕನ್ನಡಿಗರೇ, ಇಂದಿನ ಈ ವಿಡಿಯೋದಲ್ಲಿ ನಾನು RCBಯ ಕೆಲವು ವೀಕ್ ಪಾಯಿಂಟ್ಸ್ಗಳ ಬಗ್ಗೆ ಮಾತಾಡಲಿಕ್ಕೆ ಇದ್ದೇನೆ. ಹೌದು, ನಮ್ಮ RCBಯ ತಂಡ IPL 2025ರಲ್ಲಿ 11 ಪಂದ್ಯಗಳನ್ನು ಆಡಿದ್ದು, ಇದರಲ್ಲಿ 8ರಲ್ಲಿ ಗೆದ್ದು 3ರಲ್ಲಿ ಸೋತಿದೆ. ಆದರೆ ಈ ಎಲ್ಲ ಪಂದ್ಯಗಳಲ್ಲಿ RCB ಒಂದು ತುಂಬಾ ಉತ್ತಮವಾದ ಪ್ರದರ್ಶನವನ್ನು ಕೊಟ್ಟಿದೆ ಅಂತ ಹೇಳಲಿಕ್ಕೆ ಆಗುವುದಿಲ್ಲ. ಯಾಕೆಂದರೆ ನಮ್ಮ RCBಯ ತಂಡದಲ್ಲಿ ಕೆಲವು ದೊಡ್ಡ ವೀಕ್ ಪಾಯಿಂಟ್ಸ್ಗಳು ಇದೆ. ಈ ಎಲ್ಲ ವೀಕ್ನೆಸಸ್ಗಳನ್ನು ಇಟ್ಕೊಂಡು RCB cup ಗೆಲ್ಲಬೇಕಂದ್ರೆ ಅದು ತುಂಬಾನೇ ಕಷ್ಟ. ನೀವು ಕಳೆದ ಕೆಲವು ಪಂದ್ಯಗಳಿಂದ RCBಯ ಫೀಲ್ಡಿಂಗ್ ಅನ್ನು ನೋಡಿರಬಹುದು. RCB ತುಂಬಾನೇ ಒಂದು ಕಳಪೆಯಾದ ಫೀಲ್ಡಿಂಗ್ ಪ್ರದರ್ಶನವನ್ನು ಕೊಡುತ್ತಾ ಇದೆ. ಅಂದರೆ RCB CSKನ ಮುಂದಿನ ಪಂದ್ಯದಲ್ಲಿ 3 ಕ್ಯಾಚಸ್ ಅನ್ನು ಡ್ರಾಪ್ ಮಾಡಿತು. ಅಂದರೆ ಮೊದಲಿಗೆ ವಿರಾಟ್ ಕೊಹ್ಲಿ ಒಂದು ಈಸಿಯಾದ ಕ್ಯಾಚ್ ಅನ್ನು ಬಿಟ್ಟರೆ, ಲುಂಗಿ ಅಂಗಿಡಿ ಅವರು ಕೂಡ ಒಂದು ಈಸಿಯಾದ ಕ್ಯಾಚ್ ಅನ್ನು ಬಿಟ್ಟರು. ಇನ್ನೊಂದು ಕಡೆ ನಮ್ಮ ಕಪ್ತಾನನಾದ ರಜತ್ ಪಟಿದಾರ್ ಅವರು ಕೂಡ ಒಂದು ಕ್ಯಾಚ್ ಅನ್ನು ಬಿಟ್ಟಿದ್ದರು. RCB ಪಂದ್ಯದಲ್ಲಿ ಏನಾದರೂ ಈ 3 ಕ್ಯಾಚ್ ಅನ್ನು ಡ್ರಾಪ್ ಮಾಡದೆ ಹೋಗಿದ್ದಲ್ಲಿ ಈ ಪಂದ್ಯವನ್ನು ಸುಲಭವಾಗಿಯೇ ಗೆಲ್ಲಬಹುದಾಗಿತ್ತು. ಆದರೆ ಈ ಕ್ಯಾಚಸ್ಗಳನ್ನು ಬಿಟ್ಟಿದ್ದರಿಂದಲೇ RCB ಪಂದ್ಯವನ್ನು ತುಂಬಾನೇ ಕಷ್ಟಪಟ್ಟು ಗೆದ್ದಿತು. ನಮ್ಮ ವಿರಾಟ್ ಕೊಹ್ಲಿ ಅವರಂತೂ ಕಳೆದ ಕೆಲವು ಪಂದ್ಯಗಳಿಂದ ಬ್ಯಾಕ್ ಟು ಬ್ಯಾಕ್ ಕ್ಯಾಚಸ್ ಮತ್ತು ಫೀಲ್ಡಿಂಗ್ ನಲ್ಲಿ ಮಿಸ್ಟೇಕ್ ಅನ್ನು ಮಾಡ್ತಾ ಇದ್ದಾರೆ. ಇವರಂತೂ ತನ್ನ ಫೀಲ್ಡಿಂಗ್ಗೆ ತುಂಬಾನೇ ಫೇಮಸ್. ಆದರೆ ಇವರು ಹೀಗೆ ಕ್ರೂಷಿಯಲ್ ಸಮಯಗಳಲ್ಲಿ ಪದೇ ಪದೇ ಕ್ಯಾಚ್ ಮತ್ತು ಫೀಲ್ಡಿಂಗ್ ಅಲ್ಲಿ ಮಿಸ್ಟೇಕ್ ಅನ್ನು ಮಾಡ್ತಾ ಇರುವುದು ತಂಡಕ್ಕೆ ಒಂದು ದೊಡ್ಡದಾದ ಹೊಡೆತವನ್ನೇ ಕೊಟ್ಟಿದೆ. ವಿರಾಟ್ ಕೊಹ್ಲಿ ಅವರು ಈ ಪಂದ್ಯಗಳಲ್ಲಿ ತುಂಬಾನೇ ಉತ್ತಮವಾಗಿ ಬ್ಯಾಟಿಂಗ್ ಮಾಡಿದ್ದರಿಂದ ಅವರ ಕ್ಯಾಚ್ ಡ್ರಾಪ್ಗಳ ಬಗ್ಗೆ ಯಾರೂ ಅಷ್ಟು ಕೂಡ ಮಾತಾಡ್ತಾ ಇಲ್ಲ. ಆದರೆ ಇಲ್ಲೇನಾದರೂ ವಿರಾಟ್ ಕೊಹ್ಲಿ ಅವರು ಬ್ಯಾಟಿಂಗ್ ಅಲ್ಲಿ ಕೂಡ ಪದೇ ಪದೇ ಫ್ಲಾಪ್ ಆಗುತ್ತಿದ್ದು, ಇನ್ನೊಂದು ಕಡೆ ಕ್ಯಾಚ್ ಅನ್ನು ಕೂಡ ಡ್ರಾಪ್ ಮಾಡ್ತಾ ಇರ್ತಿದ್ರೆ ಇವರ ಬಗ್ಗೆ ಎಲ್ಲರೂ ಟೀಕೆಯನ್ನು ಮಾಡ್ತಾ ಇದ್ದರು. ಹಾಗಾಗಿ ಇಲ್ಲಿ RCB management ತನ್ನ ಪ್ಲೇಯರ್ಸ್ಗಳ ಕ್ಯಾಚಿಂಗ್ ಮತ್ತು ಫೀಲ್ಡಿಂಗ್ ಅನ್ನು ಇಂಪ್ರೂವ್ ಮಾಡೋದರ ಬಗ್ಗೆ ಇಲ್ಲಿ ಫೋಕಸ್ ಅನ್ನು ಮಾಡಬೇಕು. ಅಂದರೆ ಇವರಿಗೆ ತುಂಬಾನೇ ಒಂದು ಫೀಲ್ಡಿಂಗ್ ಡ್ರಿಲ್ಸ್ ಅನ್ನು ಮಾಡಬೇಕು. ಹೀಗೇನೇನಾದರೂ RCB ಕ್ಯಾಚಸ್ಗಳನ್ನು ಬಿಡ್ತಾ ಇದ್ದರೆ RCB ಇನ್ನು ಮುಂದೆ ಬರುವ ಪಂದ್ಯಗಳಲ್ಲಿ ಸೋಲನ್ನು ಒಪ್ಪುವುದಂತೂ ಖಚಿತ. ಯಾಕೆಂದರೆ ಒಂದು ಕಳಪೆ ಫೀಲ್ಡಿಂಗ್ ಇರುವ ತಂಡ ಕಪ್ಪನ್ನು ಗೆಲ್ಲುವುದು ತುಂಬಾನೇ ಕಷ್ಟ. ನಿಮ್ಮ ಇದರ ಬಗ್ಗೆ ಅನಿಸಿಕೆ ಏನು? RCB fielding ನಿಜವಾಗಿಯೂ ಕಳಪೆ ಇದೆ ಅಂತ ನನಗೆ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಬಹುದು. ಮತ್ತೆ ಇನ್ನೊಂದು ಕಡೆ RCB ಇನ್ನೊಂದು ಬಿಗ್ ಮಿಸ್ಟೇಕ್ ಏನಪ್ಪಾ ಅಂದ್ರೆ ಅದು ಮಿಡಲ್ ಆರ್ಡರ್. ಹೌದು, ನಮ್ಮ RCB ತಂಡದ ಮಿಡಲ್ ಆರ್ಡರ್ ಕಳೆದ ಕೆಲವು ಪಂದ್ಯಗಳಿಂದ ಪದೇ ಪದೇ ಫ್ಲಾಪ್ ಆಗುತ್ತಾ ಇದೆ. RCB openers ಮತ್ತು ಫಿನಿಶರ್ಸ್ ಉತ್ತಮವಾಗಿ ಬ್ಯಾಟಿಂಗ್ ಆಡ್ತಾ ಇರುವುದರಿಂದ ಮಿಡಲ್ ಆರ್ಡರ್ ಮೇಲೆ ಅಷ್ಟೇನು ಒತ್ತಡ ಬೀಳುತ್ತಾ ಇಲ್ಲ. ಆದರೆ ಇಲ್ಲೇನಾದರೂ RCB openers ಕೂಡ ಫ್ಲಾಪ್ ಆದರೆ ಮಿಡಲ್ ಆರ್ಡರ್ ಕೂಡ ಕೊಲ್ಯಾಪ್ಸ್ ಆಗುವುದಲ್ಲಿ ಯಾವುದೇ ಒಂದು ಡೌಟ್ ಕಾಣಿಸ್ತಾ ಇಲ್ಲ. ನಮ್ಮ ದೇವದತ್ ಪಡಿಕಲ್ ಅಂತೂ ಕಳೆದ 2 ಪಂದ್ಯಗಳಿಂದ ಫ್ಲಾಪ್ ಆಗಿದ್ದಾರೆ. ಇನ್ನೊಂದು ಕಡೆ ನಮ್ಮ ಕಪ್ತಾನ ರಜತ್ ಪಟಿದಾರ್ ಅಂತೂ ಕಳೆದ ಕೆಲವು ಪಂದ್ಯಗಳಿಂದ ಪದೇ ಪದೇ ಬ್ಯಾಟಿಂಗ್ ಅಲ್ಲಿ ನಿರಾಶೆಯನ್ನು ಕಾಣುತ್ತಾ ಇದ್ದಾರೆ. ಇವರು IPL ಶುರುವಾದಾಗ ತುಂಬಾನೇ ಒಂದು ಉತ್ತಮವಾದ ಬ್ಯಾಟಿಂಗ್ ಅನ್ನು ಮಾಡಿದ್ದರು. ಹಾಗೇನೇ ಇವರು ಎಲ್ಲ ಪಂದ್ಯಗಳಲ್ಲಿ ಅಗ್ರೆಸಿವ್ ಆಗಿ ಬ್ಯಾಟಿಂಗ್ ಆಡ್ತಾ ಇದ್ದರು. ಆದರೆ IPL second half ಅಲ್ಲಿ ಇವರು ಬ್ಯಾಟಿಂಗ್ ಅಲ್ಲಿ ತುಂಬಾನೇ ಒಂದು ಕಳಪೆಯಾದ ಪ್ರದರ್ಶನವನ್ನು ಕೊಡುತ್ತಾ ಇದ್ದಾರೆ. ಇನ್ನೊಂದು ಕಡೆ ಇವರ ಸ್ಟ್ರೈಕ್ ರೇಟ್ ಕೂಡ ತುಂಬಾನೇ ಡೌನ್ ಆಗಿದೆ. ಮುಂಚೆ ಎಲ್ಲ ಬಂದ ಕೂಡಲೇ ಸ್ಪಿನ್ನರ್ಸ್ ಗಳಿಗೆ ಸಿಕ್ಸ್ ಹೊಡಿತಾ ಇದ್ದ ರಜತ್ ಪಟಿದಾರ್ ಅವರು ಈಗ ತಟ್ಟಿ ಮುಟ್ಟಿ ಆಡಲು ಶುರು ಮಾಡಿದ್ದಾರೆ. ಮತ್ತೆ ಇದೇ ಒಂದು RCB ಮ್ಯಾನೇಜ್ಮೆಂಟ್ಗೆ ದೊಡ್ಡ ತಲೆನೋವು ಆಗಿದೆ. ಇನ್ನೊಂದು ಕಡೆ ನಮ್ಮ ಜಿತೇಶ್ ಶರ್ಮಾ ಅವರು ಕೂಡ ಪಂದ್ಯಗಳಲ್ಲಿ ತಂಡಕ್ಕೆ ಉತ್ತಮವಾಗಿ ಒಂದು ಫಿನಿಶ್ ಅನ್ನು ಕೊಡುವುದರಲ್ಲಿ ಫ್ಲಾಪ್ ಆಗುತ್ತಾ ಇದ್ದಾರೆ. ಇವರು ಕೂಡ IPL ನ ಸ್ಟಾರ್ಟಿಂಗ್ ನ ಪಂದ್ಯಗಳಲ್ಲಿ ತುಂಬಾನೇ ಒಂದು ಉತ್ತಮವಾದ ಬ್ಯಾಟಿಂಗ್ ಅನ್ನು ಆಡ್ತಾ ಇದ್ದರು. IPL ನ ಸೆಕೆಂಡ್ ಹಾಫ್ ಅಲ್ಲಿ ಇವರದು ಕೂಡ ಬ್ಯಾಟಿಂಗ್ ಕುಸಿದು ಹೋಗಿದೆ. ಹಾಗಾಗಿ RCB ಒಂದೇ ಇವರನ್ನು ಚೇಂಜ್ ಮಾಡಬೇಕು ಅಥವಾ ಇವರು ಟೆಕ್ನಿಕಲಿ ಯಾವುದರಲ್ಲಿ ಮಿಸ್ಟೇಕ್ ಮಾಡ್ತಾ ಇದ್ದಾರೆ ಅಂತ ಕಂಡುಹಿಡಿದು ಅದನ್ನು ಸರಿಪಡಿಸುವ ಮೇಲೆ ಗಮನವನ್ನು ಕೊಡಬೇಕು. ನಿಮ್ಮ ಇದರ ಬಗ್ಗೆ ಅಭಿಪ್ರಾಯ ಏನು? ನಿಮಗೆ ಕೂಡ ಅನಿಸುತ್ತಾ RCB middle order ಪದೇ ಪದೇ FLOP ಆಗುತ್ತಿದೆ ಅಂತ? ಮತ್ತೆ ನನ್ನ ಪ್ರಕಾರ ಅಂತೂ RCB Devdutt ಪಡಿಕಲನ್ನು ಡ್ರಾಪ್ ಮಾಡಿ ಸ್ವಸ್ತಿಕ್ ಚಿಕ್ಕಾಣಿಗೆ ಒಂದು ಪಂದ್ಯಕ್ಕಾದರೂ ಚಾನ್ಸ್ ಅನ್ನು ಕೊಡಬೇಕು. ಈ ವಿಡಿಯೋದಲ್ಲಿ ಇಷ್ಟು. ನಾವು ಸಿಗೋಣ ಹೀಗಿನ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬಾಯ್ ಬಾಯ್.